ಲೋಕಸಮರದಲ್ಲಿ ನಾಮಪತ್ರ ಸಲ್ಲಿಕೆ ಜೊತೆಗೆ ಮಾತಿನ ಯುದ್ಧ ತಾರಕಕ್ಕೇರಿದೆ. ಮೈಸೂರನ್ನ ಪ್ರತಿಷ್ಠೆಯಾಗಿ ತೆಗೆದುಕೊಂಡಿರುವಂತಹ ಸಿಎಂ ಕ್ಷೇತ್ರದಲ್ಲೇ ಠಿಕಾಣಿ ಹೂಡಿದ್ದಾರೆ. ನಿನ್ನೆ ಬಿಜೆಪಿ ವಿರುದ್ಧ ವಾಗ್ದಾಳಿ ನಡೆಸಿ ಭಾವನಾತ್ಮಕ ವೋಟ್ ಹಾಕಿದ್ರೆ ಹೊಟ್ಟೆ ತುಂಬಲ್ಲ ಅಂತ ಕಿವಿಮಾತನ್ನ ಹೇಳಿದ್ದಾರೆ. ಇತ್ತ ಡಿಕೆ ಕೂಡ ಜೆಡಿಎಸ್ ವಿರುದ್ಧ ಸಿಡಿದಿದ್ದಾರೆ. ಹಾಗಾದ್ರೆ ಸಿಎಂ ಡಿಸಿಎಂ ಜಂಟಿಯಾಗಿ ಅಟ್ಯಾಕ್ ಮಾಡಿದ್ದಾರೆ ಅನ್ನೋದನ್ನ ನೋಡೋಣ ಬನ್ನಿ.
ಲೋಕಸಮರದಲ್ಲಿ ಸಿಎಂ ಡಿಸಿಎಂ ಸಿಡಿಲಬ್ಬರ, ಭರ್ಜರಿ ಪ್ರಚಾರ, ಬಿಜೆಪಿ ವಿರುದ್ಧ ಗದಪ್ರಹಾರ, ಅಬ್ಬರದ ಪ್ರಚಾರ, ಪ್ರಚಾರದ ಜೊತೆಗೆ ಆಪರೇಷನ್ ಅಸ್ತ್ರ, ಎದುರಾಳಿ ವಿರುದ್ಧ ಬ್ರಹ್ಮಾಸ್ತ್ರ. ಮೈಸೂರು ಚಾಮರಾಜನಗರ ಕ್ಷೇತ್ರವನ್ನ ಪ್ರತಿಷ್ಠೆಯಾಗಿ ತೆಗೆದುಕೊಂಡಿರುವ ಸಿದ್ದರಾಮಯ್ಯ ಗೆಲುವಿಗೆ ನಾನಾ ತಂತ್ರ ಹೆಣಿತಾ ಇದ್ದಾರೆ. ನಿನ್ನೆ ಸ್ವಕ್ಷೇತ್ರ ವರುಣಾದಿಂದಲೇ ಮತಬೇಟೆಯ ಕಹಳೆ ಮೊಳಗಿಸಿದ್ದಾರೆ. ಕಾಂಗ್ರೆಸ್ ಅಭ್ಯರ್ಥಿಗಳ ಪರ ಪ್ರಚಾರ ಮಾಡಿ ಬಿಜೆಪಿ ಮೋದಿ ವಿರುದ್ಧ ಗುಡುಗಿದ್ದಾರೆ.
ನರೇಂದ್ರ ಮೋದಿ ವಿರುದ್ಧ ಮಾತಾಡೋಂಗಿಲ್ಲ, ಅಮಿತ್ ಶಾ ವಿರುದ್ಧ ಮಾತಾಡೋಂಗಿಲ್ಲ, ನಡ್ಡಾ ವಿರುದ್ಧ ಮಾತಾಡೋಂಗಿಲ್ಲ. ಮಾತಾಡಿದ್ರೆ
ನೀವು ಪೋಷಕರಾಗಲು ಕಾಯುತ್ತಿದ್ದೀರಾ? ಚಿಂತಿಸದಿರಿ. ಓಯಸಿಸ್ ಫರ್ಟಿಲಿಟಿ ತೊಂಬತ್ತು ಸಾವಿರ ದಂಪತಿಗಳ ಜೀವನದಲ್ಲಿ ಸಂತೋಷವನ್ನು ತಂದಿದೆ. Seven eight two five eight nine three six zero ಒನ್ಗೆ ಕರೆ ಮಾಡಿ ಅತ್ಯದ್ಭುತ ರಿಯಾಯಿತಿ ಪಡೆಯಿರಿ ಹಾಗೂ ಎಲ್ಲರಿಗೂ ಗುಡ್ ನ್ಯೂಸ್ ಕೊಡಿ.
ಇಡಿ ಬಿಡ್ತಾರೆ ಛೂ, ಇನ್ಕಮ್ ಟ್ಯಾಕ್ಸ್ ಅವ್ರು ಬಿಡ್ತಾರೆ ಛೂ, ಸಿಬಿಐನವ್ರು ಬಿಡ್ತಾರೆ ಛೂ. ಇವತ್ತು ಅಧಿಕಾರದಲ್ಲಿ ಮಜಾ ಮಾಡಬೇಕು ಅಂತ ಕೂತಿದ್ದಾರೆ. ನಮ್ಮನ್ನೆಲ್ಲ ಎದುರಿಸ್ಬೋದು, ನಿಮ್ಮನ್ನ ಎದುರ್ಸಕ್ಕಾಗ್ತ? ನಿಮ್ಮನ್ನ ಎದುರ್ಸಕ್ಕಾಗ್ತ? ಮೋದಿ ಕಂಡ್ರೆ ಭಯ ಪಡ್ತಕ್ಕಂಥವ್ರನ್ನ ಲೋಕಸಭೆ ಕಳುಹಿಸ್ಬೇಕಾ ಅಥವಾ ನಿಮ್ ಪರವಾಗಿ ಮಾತಾಡೋರ್ನ ಕಳುಹಿಸ್ಬೇಕಾ?
ಬಿಜೆಪಿಯವರು ಭಾವನಾತ್ಮಕ ವಿಚಾರದಲ್ಲಿ ವೋಟ್ ಕೇಳ್ತಾ ಇದ್ದಾರೆ ಅಂತ ಕುಟುಕಿದ್ದ ಸಿಎಂ ಅವರು ಹೊಟ್ಟೆಗೂ ಬರಲ್ಲ ಬಟ್ಟೆಗೂ ಬರಲ್ಲ ಅಂತ ಕಿಡಿಕಾರಿದ್ರು.
ಭಾವನಾತ್ಮಕವಾದ ವಿಚಾರಗಳನ್ನು ಬಿಟ್ಟರೆ ಅದು ಹೊಟ್ಟೆಗೂ ಬರಲ್ಲ, ಬಟ್ಟೆಗೂ ಬರಲ್ಲ. ಆಯ್ತಪ್ಪ, ರಾಮಂದಿರ ಕಟ್ಟಿ ಕಟ್ಟಬೇಡಿ ಅಂತ ನಾನು ಹೇಳಲ್ಲ. ಹಳ್ಳಿನಲ್ಲಿ ರಾಮಂದಿರಗಳು, ನಮ್ಮೂರಿನಲ್ಲಿ ನಾನು ಎರಡು ರಾಮಂದಿರ ಕಟ್ಟಿಸಿದ್ದೀನಪ್ಪ. ನಾನು ರಾಮಂದಿರ ಕಟ್ಟಿಸಿದವನ್ನೇ ಹಿಂದೂ ವಿರೋಧಿ ಅನ್ನೋದು. ನಾನು ಯಾರು ಕೆಲಸ ಮಾಡಿದರೆ ಜೆ ಎತ್ ತಾನೇ ಉಲ್ಲಾಕ್ಬೇಕು, ಆ ಜೆ ಎತ್ ಉಲ್ಲಾಕ್ಬೇಕ ಇಲ್ಲ ಕಳ್ತನ ಮಾಡೋ ಬಿದ್ದೋಗಿರೋ ಎತ್ತಿಗೆ ಉಲ್ಲಾಕ್ಬೇಕ? ಕೆಲವು ಎತ್ತುಗಳಲ್ಲಿ ಕಳ್ಳೆ ಎತ್ತುಗಳಿರ್ತವೆ, ಕೆಲಸ ಮಾಡೋ ಎತ್ತುಗಳಿರ್ತವೆ. ಈ ಕಳ್ಳೆ ಎತ್ತುಗಳು ಸುಮ್ ಸುಮ್ಮನೆ ಬಿದ್ಕೊಂಡ್ಬಿಡ್ತದೆ ಕೆಳಗಡೆ.
ಅತ್ತ ಮೈಸೂರಲ್ಲಿ ಸಿಎಂ ಸಿದ್ದರಾಮಯ್ಯ ಬಿಜೆಪಿ ವಿರುದ್ಧ ಮುಗಿಬಿದ್ರೆ, ಇತ್ತ ಡಿಕೆ ಶಿವಕುಮಾರ್ ಎಚ್ ಡಿ ಕುಮಾರಸ್ವಾಮಿ ವಿರುದ್ಧ ವಾಕ್ಪ್ರಹಾರ ಮಾಡಿದ್ದಾರೆ.
ಇದು ಟೂರಿಂಗ್ ಟ್ಯಾಕಿಸ್ ರಾಜಕಾರಣ ಅಲ್ಲ, ಇದು ಇಲ್ಲ ಸಿನಿಮಾ ರಾಜಕಾರಣ ಅಲ್ಲ, ಇದು ಬದುಕಿನ ರಾಜಕಾರಣ. ಅಲ್ಲ ಸ್ವಾಮಿ, ನೀವು ಹುಟ್ಟೂರು ಒಂದ್ ಕಡೆ ಮಂಡ್ಯ ಆಯ್ತು, ಇದು ಹಾಸನ ಆಯ್ತು, ಈಗ ನೆಕ್ಸ್ಟ್ ರಾಮನಗರಕ್ಕೆ ಬಂದ್ರಿ, ರಾಮನಗರದಲ್ಲಿ ಮುಗೀತು, ಈಗ ನೆಕ್ಸ್ಟ್ ಬಂದು ಇಲ್ಲಿಗೆ ಬರ್ತಾ ಇದೀರಿ.
ಲೋಕ ಕದನದಲ್ಲಿ ಬಿಜೆಪಿ ಜೆಡಿಎಸ್ ವಿರುದ್ಧ ಸಿಎಂ ಡಿಸಿಎಂ ಜಂಟಿಯಾಗಿ ಸಮರ ಸಾರಿದ್ದಾರೆ. ಇದರೊಂದಿಗೆ ಅಖಾಡದಲ್ಲಿ ಅಸಲಿ ಮಾತಿನ ಯುದ್ಧ ಈಗ ಶುರುವಾಗಿದೆ.
Bureau report, T V nine.